ಸರ್ ಅವ್ರಿಗೆ ಎಲ್ರಿಗೂ ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ ಲುಕಲ್ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದ್ದೀರಾ ಆದ್ರೆ ಚಿಕ್ಕ ವಯಸ್ಸಿಂದ ನಮ್ಮ ಗಲಾಟೆಯಲ್ಲಿ ಆ ಮಾಸ್ ಲುಕ್ ನಾನು ಬೇಜಾರ್ ಸತಿ ನೋಡಿದ್ದೀನಿ ಏನಂದ್ರೆ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಇವೆಲ್ಲ ಫಸ್ಟ್ ನೋಡ್ಬೇಕಿತ್ತು ಅಂಡ್ ನನ್ಗೂ ಮುಂಚೆಯಿಂದನು ವಿನಯ್ ಪಕ್ಕಾ ಒಂದು ರಾ ಲುಕ್ ಬರಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ ಪೆಪ್ಪೆ ಸಿನಿಮಾ ಮುಖಾಂತರ ನೀವೆಲ್ಲರೂ ನೋಡ್ತಾ ಇದ್ದೀರಾ ನನಗೆ ತುಂಬ ಇಷ್ಟ ಆಗಿದೆ ಸಿನಿಮಾ ಕೆಲವು ಕ್ಲಿಂಪ್ಸಸ್ ಕೂಡ ನಾನು ಸಿನಿಮಾ ನೋಡಿದ್ದೀನಿ ಭಾಳ ಚೆನ್ನಾಗಿ ಬಂದಿದೆ ಆ್ಯಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ವಿನಯನಾಗಲಿ ಪ್ರತಿಯೊಂದು ಆರ್ಟಿಸ್ಟನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಎಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದೀನಿ ಪ್ರತಿಯೊಂದು ಕೂಡ ನೀವು ಸಪೋರ್ಟ್ ಮಾಡಿರಿ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ ಸಿನ್ಮಾ ಮ್ಯಾಕ್ಸ್ ಕೂಡ ಹಾಗೆ ಆಗಿದೆ ವೇಟಿಂಗ್ ಟು ವಾಚ್ ಮ್ಯಾಕ್ಸ್ ಎಲ್ಲ ತಿಂಗಳು ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಪ್ರತಿಯೊಬ್ರು ಬನ್ನಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಕನ್ನಡ ಸಿನಿಮಾ ಪ್ರತಿಯೊಂದು ಕನ್ನಡ ಸಿನಿಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾವು ಕೇಳ್ಕೊಡ್ತೀನಿ ಸರ್ ಉದಯ್ ಸರ್ ಅಂಡ್ ಶ್ರೀರಾಮ್ ಸರ್ ನಿಮಗೂ ಆಲ್ ದ ಬೆಸ್ಟ್ ಇಡೀ ಪೆಪ್ಪೆ ತಂಡಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಒಂದು ನಿಮಿಷ ಒಂದು ನಿಮಿಷ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ರಿ ನಾವು ಆಲ್ರೆಡಿ ವಿನಯ್ ಅವ್ರನ್ನ ಮಾಸ್ ಲುಕ್ಕಲ್ಲಿ ನೋಡಿದ್ವಿ ಮನೆಯವರು ಅಂತ ನಾವು ಅವ್ರ ಹೆಸರಿಗೆ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು ಇಲ್ಲಾಂದ್ರೆ ಮೀಡಿಯಾ ಮುಂದೆ ಬರಲ್ಲ ಅದು ಸಿನಿಮಾ ಕ್ವಶನ್ ಕೇಳಿದ್ರೆ ನಾವು ಐದು ಮಾರ್ಕ್ಸ್ ಕ್ವಶನ್ ಕೇಳಿದ್ರೆ ಯಾವಾಗಲೂ ಅವ್ರು ಒನ್ ಮಾರ್ಕ್ಸ್ ಅಂತಾರೆ ಹೇಳೋದು ವಿನಯ್ ಅವರು ಸೊ ಯಾವ ಥರ ಮಾಸ್ ಲುಕ್ಕಲ್ಲಿ ನೋಡಿದ್ವಿ ಅಲ್ಲ ನನ್ಗೊಬ್ಬನ್ಗೆ ಇಲ್ಲ ನೀವು ಬೇಕಾದ್ರೆ ನಮ್ಮ ಅಬ್ಬನು ಕೇಳಬಹುದು ಕೇಳ್ಬೋದು ಅದೇ ವಿನಯ್ಗೂ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೆನೂ ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರು ಒಂದ್ ಸ್ವಲ್ಪ ಬಿಡ್ತೀವಿ ಅವನಿಗೆ ಮನೆಯಲ್ಲಿ ಸೊ ಆ ಕೋಪ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪನೇ ಒಂದ್ಸತಿ ಸಿನಿಮಾ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಬೆಪ್ಪ ಸಿನಿಮಾ ಇದೆ ಧನ್ಯವಾದಗಳು ಯುವ ಅವರಿಗೆ ಶ್ರೀರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಟೀಮ್ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಇದೆ ನೀವು ಕೊಡಬೇಕು ಯಾವ್ರಿಗೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಆದಷ್ಟು ಬೇಗ ನಿಮ್ಮ ಮುಂದಿನ ಸಿನಿಮಾ ಬರಲಿ